ಸುಮಾರು 1 ಕೋಟಿ ರೂಪಾಯಿ ಸಿಗುತ್ತೆ. ಇವರು ನಮ್ಗೆ ಕಂಪ್ಲೇಂಟ್ ಕೊಟ್ಟಿರ್ತಕ್ಕಂಥದ್ದು ತಮ್ಮ ಗಾಡಿಯಲ್ಲಿ 75 ಲಕ್ಷ ಇತ್ತು, ಅದನ್ನ ಈ ರೀತಿಯಾಗಿ ಕೆಲವೊಂದು ಆರೋಪಿಗಳು ನಮ್ಮನ್ನ ಯಾಮಾರಿಸ್ಬಿಟ್ಟು ಹೆದರ್ಸಿ ಬಂದೂಕ್ ತೋರಿಸಿ ಅದನ್ನ ಕಾರ್ ಮತ್ತೆ ಅದನ್ನ ತಗೊಂಡೋಗಿದ್ರಂತೆ. ಸೊ ಅಲ್ಲಿ ನೋಡಿದಾಗ ನಮ್ಗೆ ಪೂರ್ಣ ಪ್ರಮಾಣದ 1 ಕೋಟಿ ದುಡ್ಡು ಅವ್ರು ಹೇಳಿದ್ದಕ್ಕಿಂತ ಹೆಚ್ಚಿಗೆ ನಮ್ಗೆ ಅಲ್ಲಿ ಸಿಗುತ್ತೆ. ಆ ದುಡ್ಡನ್ನ ಅವರು ಈ ಮುಂದಿನ ಭಾಗದ ಸೀಟ್ ಏನಿರುತ್ತೆ, ಎರಡು ಸೀಟಿನ ಮಧ್ಯೆ ಗೇರ್ ಬಾಕ್ಸ್ ಇರುತ್ತಲ್ಲ, ಆ ಗೇರ್ ಬಾಕ್ಸ್ ಅನ್ನ ಕನ್ಸೀಲ್ ಮಾಡಿ ಅದಕ್ಕೆ ಒಂದು ರೀತಿ ಅದನ್ನ ಈ ನಾವು ಡಿಕ್ಕಿ ಮತ್ತೆ ಪೆಟ್ರೋಲ್ ಲಾಕ್ ಹೇಗೆ ತೆಗಿತೀವಿ ನಾವು ಸ್ಟಿಯರಿಂಗ್ ಕೆಳಗಡೆ, ಆ ರೀತಿ ಒಂದು ಬೇರೆ ಸೆಪರೇಟ್ ಬಟನ್ ಅನ್ನ ಕ್ರಿಯೇಟ್ ಮಾಡಿ ಅದನ್ನ ಎಳೆದಾಗ ಈ ಗೇರ್ ಬಾಕ್ಸ್ ಓಪನ್ ಆಗುತ್ತೆ. ಆ ಗೇರ್ ಬಾಕ್ಸ್ ಕೆಳಗಡೆ ಕೈ ಹಾಕಿ ಆ ಕಡೆ ಈ ಕಡೆ ನೋಡಿದ್ರೆ ಸುಮಾರು 2.5 ಅಡಿ ಅಗಲ, 2.5 ಪ್ಲಸ್ 2.5 5 ಅಡಿ ಅಗಲ, ಸುಮಾರು 2.5 ಅಡಿ ಉದ್ದ, ಮತ್ತೆ ಡೆಪ್ತ್ ಆಲ್ಮೋಸ್ಟ್ ಅರ್ಧ ಅಡಿಯಷ್ಟು ಈ ಖಾನೆಗಳನ್ನ ಬಾಕ್ಸ್ಗಳನ್ನ ಕ್ರಿಯೇಟ್ ಮಾಡಿರ್ತಾರೆ. ಸೊ ಹಾಗಾಗಿ ನಾವು ಈಗ IMV case ಕೂಡ ನಾವು ಇವ್ರ ಮೇಲೆ ನೋಟ್ ಮಾಡ್ತಾ ಇದೀವಿ. ಯಾಕಂದ್ರೆ ಗಾಡಿಯನ್ನ ಮಾಡಿಫೈ ಮಾಡೋದು IMV act ಪ್ರಕಾರ ತಪ್ಪು. ಸೊ ಅಲ್ಲಿ ನಮಗೆ 1 ಕೋಟಿ 1 ಲಕ್ಷದಷ್ಟು ಸಿಗುತ್ತೆ. ಮೇಲ್ನೋಟಕ್ಕೆ ಇದನ್ನ ನೋಡಿದಾಗ ನಮಗೆ ಈ ಗಾಡಿಯಲ್ಲಿ ಯಾರು ಬರ್ತಾ ಇದ್ರು ಅವ್ರ ಮೇಲೇನೆ ನಮ್ಗೆ ಡೌಟ್ ಬಂದಿರೋದ್ರಿಂದ ಸದ್ಯಕ್ಕೆ ಅವ್ರನ್ನ ನಾವು ತೀವ್ರತರವಾಗಿ ವಿಚಾರಣೆಗೆ ಒಳಪಡಿಸ್ತಾ ಇದ್ದೀವಿ. ಬಹುಶಃ ಇವರಿಗೆ ಒಂದು ಉದ್ದೇಶ ಇತ್ತು, ಈ 1 ಕೋಟಿ 1 ಲಕ್ಷ ರೂಪಾಯಿ ಏನಿತ್ತು ಅದನ್ನ ಈ ರೀತಿ ಒಂದು ಸುಳ್ಳು ಕತೆ ಸೃಷ್ಟಿಸಿ ಅದನ್ನ ಲಪ್ಟಾಯಿಸೋ ವಿಚಾರ ಅಂತ ಹೇಳಿ ಮುಂದಿನ ತನಿಖೆ ನಮ್ದು ನಡೀತಾ ಇದೆ.
ಅವರೇ ದುಡ್ಡು ಕೊಟ್ಟಿದ್ರು.
ಅವರ ದೂರು ಕೊಟ್ಟಿದ್ದಾರೆ, ಬಟ್ ಈ ದುಡ್ಡು ಅವ್ರದಲ್ಲ. ಈ ದುಡ್ಡು ಇನ್ನೊಬ್ಬ ಭರತ್ ಅನ್ನುವಂತ ವ್ಯಕ್ತಿದು. ಆ ಭರತ್ ಅನ್ನೋನು ಕೇರಳದಲ್ಲಿ ಈ ಹಳೆ ಗೋಲ್ಡ್ ಅನ್ನ ತೆಗೆದುಕೊಂಡು ಅದನ್ನ ಕೊಲ್ಹಾಪುರಕ್ಕೆ ತಂದು ಮಾರಿ ಕೊಲ್ಹಾಪುರದಿಂದ ತೆಗೆದುಕೊಂಡ ದುಡ್ಡನ್ನ ವಾಪಸ್ ಮತ್ತೆ ಕೇರಳಕ್ಕೆ ತೆಗೆದುಕೊಂಡು ಹೋಗ್ತಾ ಇದ್ರು.
ಗೋಲ್ಡ್ ಅಲ್ಲಿ ಕೇರಳ ಗೋಲ್ಡ್ ಅನ್ನ ಕೊಲ್ಹಾಪುರದ ಮಾರಿ ಅಮೌಂಟ್ ಅನ್ನ ಬೈ ರೋಡ್ ಹೋಯ್ತದೆ.
ಬೈ ರೋಡ್ ಹೋಯ್ತಾ ಇರ್ತಾರೆ. ಹಿಂದಿನ ದಿವಸ ಇವರು ಹಿಂದಿನ ದಿವಸ ಇವರು 15ನೇ ತಾರೀಕೇನು ಈ ಪ್ರಕರಣ ಆಗುತ್ತೆ, 14ನೇ ತಾರೀಕು ಅವರು ಕೇರಳದಿಂದ ಕೊಲ್ಹಾಪುರನ ಸಂಜೆ 7 ಗಂಟೆಗೆ ತಲುಪಿ ಅಲ್ಲಿ ಗೋಲ್ಡ್ ಅನ್ನ ಇಬ್ಬರಿಗೆ ಕೊಟ್ಟು ಅವ್ರ ಕಡೆಯಿಂದ ದುಡ್ಡನ್ನು ತೆಗೆದುಕೊಂಡು ಮರುದಿವಸ ಬೆಳಗ್ಗೆ ಸುಮಾರು 4:30 5 ಗಂಟೆ ಹೊತ್ತಿಗೆ ಅಲ್ಲಿಂದ ಹೊರಟು ಕೋಜಿಕೋಡಿಗೆ ಹೋಗ್ತಾ ಇರ್ತಾರೆ ಕೇರಳಕ್ಕೆ.
ಈ ಫ್ಯಾಮಿಲಿ ಇದ್ದಲ್ಲ ಅವ್ರದ್ದು.
ನಮ್ಗೆ ಈಗ ಪೂರ್ತಿ ದುಡ್ಡು ಸಿಕ್ಕಿದೆ ಅಂದ್ರೆ ಇವ್ರು ನಮ್ಮನ್ನ ಈ ರೀತಿ ತಮ್ಮದೇ ಕಾರಣ ಅಲ್ಲಿ ಒಂದ್ ಕಡೆ ಹೋಗಿ ಇಟ್ಟು ಆಮೇಲೆ ಕಾರನ್ನ ತೆಗೆದುಕೊಂಡು ಹೋಗುವಂತ ವಿಚಾರ ಇರ್ಬೋದು ಅಂತ ಹೇಳಿ.
ಈ ಸೂರಜ್ ಅನ್ನೋ ಸರ್, ಅವ್ರು ಭರತ ಒಂದು ಆಯೇ ಇದಾನ ಅಂತ ಗೊತ್ತಾಗಿದೆ.
ಹೌದು ಹೌದು.
ಅದಕ್ಕಾಗಿ ಅವನು ಆಯೇ ಇದಾನ ಮತ್ತು ಅವನು ಇದು ಮಾಡಿದ, ಚೀಟಿಂಗ್ ಮಾಡ್ತಾ ಇದ್ದಾರೆ.
ಈ ನಮ್ಮ ಸಮಾಜದಲ್ಲಿ ಯಾರು ಯಾರಿಗೆ ಬೇಕಾದ್ರೂ ಕೂಡ ಮೋಸ ಮಾಡುವಂಥದ್ದು ನಮ್ಗೆ ಕಂಡು ಬಂದಿದೆ.
ಕೇರಳ.
ಈ ಭರತ್ ಸೂರಜ್ ಅಜಯ್
ಅಲ್ಲ ಸರ್, ಒಂದ್ ಕಾರ್ ಫಾಲೋ ಮಾಡ್ತಾ ಇತ್ತು ಅಂತ.
ಇವ್ರದೇ ಕಾರು,
ಅಜಯ್ ಏನ್ ರಿಲೇಷನ್ ಸರ್ ಅವನು?
ಈ ಭರತ್
ಅಲ್ಲ, ಇನ್ಸಿಡೆಂಟ್ ಆದ ದಿನನೇ ನಿಮ್ಮ ಹತ್ರ ಬರ್ತಾರೆ ಸರ್?
ಅವನ ಉದ್ಯೋಗಿ. ಹೌದು,
ಮೂರು ಜನ ಬಂದಿರ್ತಾರ ಅಥವಾ?
ಒಬ್ಬನೇ ಫಸ್ಟ್ ನಮ್ಗೆ ಇದು ಮಾಡಿದ್ದು ಒಬ್ಬ ವ್ಯಕ್ತಿ, ಆಮೇಲೆ ಇವನು ಆರೀಫ್ ಡ್ರೈವರ್, ಆಮೇಲೆ ಇವರಿಬ್ರು ಕೂಡ ಜೊತೆಗಿದ್ರು ಅಂತದ್ದು ಗೊತ್ತಾಗುತ್ತೆ.
ಹಾ. ಹಾ.
ಇವ್ರು ಮೂರು ಜನರನ್ನ ನಾವು ಒಂದೊಂದು ಕಾರಲ್ಲಿ ಇಟ್ಕೊಂಡು ಈ ಆರೋಪಿಗಳನ್ನ ಹುಡುಕ್ಲಿಕ್ಕೆ ಶುರು ಮಾಡ್ತೀವಿ. ಆ ಇಡೀ ದಿವಸ ಸಂಜೆಗೆ ಅವರು ಸುಮಾರು ರಾತ್ರಿ 9-10 ಗಂಟೆಗೆ ನಮ್ಗೆ ಕಂಪ್ಲೇಂಟ್ ಕೊಡ್ತಾರೆ ಈ ರೀತಿಯಾಗಿ ಆಗಿರ್ತಕ್ಕಂಥ.
ಈ ಭರತ್ ಕಡೆ ದುಡ್ಡು ಯಾವಾಗ ಐತಿ ಅನಿಸ್ತಾ ಸರ್?
ಭರತನ್ ಕಡೆಯಿಂದ ಕೋಜಿಕೋಡಲ್ಲಿ ಗೋಲ್ಡ್ ತಗೊಂಡ್ಬರೋದು, ಅದನ್ನ ತಂದು ಕೊಲ್ಹಾಪುರದಲ್ಲಿ ಮಾರಿರ್ತಕ್ಕಂಥದ್ದು.
ಸೆಲ್ ಮಾಡಿ.
ಅಲ್ಲಿ ಕೊಲ್ಹಾಪುರದಿಂದ ಇಬ್ಬರು ವ್ಯಕ್ತಿಗಳ ಹತ್ರ ದುಡ್ಡು ತಗೊಂಡ್ರು. ಗೋಲ್ಡ್ ಕೊಲ್ಹಾಪುರಲ್ಲಿ ಏನು ಜುವೆಲರ್ಸ್ ಇರ್ತಾರಲ್ಲ, ಅವರಿಗೆ ಈ ಗೋಲ್ಡ್ ಅನ್ನ ಕೊಟ್ಟು ಅವ್ರ ಕಡೆಯಿಂದ ದುಡ್ಡು ತಗೊಂಡ್ರು.
ಈಗ ಗೋಲ್ಡ್ ಸಿಕ್ಕಿಲ್ಲ.
ಗೋಲ್ಡ್ ಇದಕ್ಕೆ ಸಂಬಂಧ ಇಲ್ಲಲ್ಲ, ಗೋಲ್ಡ್ ಮಾರಿರುವಂತದ್ದು. ಸೊ ಅದನ್ನ ನಾವು ರಿಕವರ್ ಮಾಡೋ ಪ್ರಶ್ನೆ ಬರಲ್ಲ.
ಸರ್, ಈಗ ಎರಡು ಕಾರುಗಳು ಹಿಂದೆ ಮುಂದೆ ಇದ್ವು.
ಹಾ, ಅಂದ್ರೆ ಇಮಿಡಿಯೇಟ್ಲಿ ಇರ್ಲಿಲ್ಲ, ಸ್ವಲ್ಪ ದೂರ ಇತ್ತು ಇರೋದಂತೂ ನಿಜ.
ಸಿಸಿ ಏನೋ ಸಿಕ್ಕಿದಾವ ಸರ್? ಈ ಇರೋದಂತೂ ನಿಜ ಇದೆ ಸರ್. ಇವರೇ ಇನ್ನೊಂದು ಕಾರಲ್ಲಿ ಇವರೇ ಇರೋದಾ ಅಥವಾ?
ಅದನ್ನ ನಾವು ಇನ್ನೂ ತನಿಖೆ ಮಾಡ್ತಾ ಇದೀವಿ. ಇನ್ನೊಂದು ಇವ್ರು ಮೂರ್ ಜನ ಬಿಟ್ಟು ಇನ್ನೂ ಬೇರೆಯವರು ಕೂಡ ಇದರಲ್ಲಿ ಇರೋ ಸಾಧ್ಯತೆ 100% ಇದೆ.
ಸರ್, ಈ ಗೋಲ್ಡ್ ಟ್ರಾನ್ಸಾಕ್ಷನ್ ಆಗಿದೆ, ಗೋಲ್ಡ್ ಸೇಲ್ ಇದು ಯಾವ ರೀತಿ ಅಂದ್ರೆ ಯಾವ ದುಡ್ಡನ್ನು ಇದು ಮಾಡಿದ್ರು? ಯಾಕಂದ್ರೆ ಎಷ್ಟು ಹ್ಯೂಜ್ ಅಮೌಂಟ್ ಅನ್ನ ಕ್ಯಾಶ್ ಅಲ್ಲಿ ಯಾವ ರೀತಿ ಪಡೆದ್ರು?
ಅದು ನಾವು ಆಮೇಲೆ ಸಂಬಂಧಪಟ್ಟ ಇಲಾಖೆಯವರಿಗೆ ಅದನ್ನು ಗಮನಕ್ಕೆ ತರ್ತೇವೆ.